ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಜ್ಞಾನಿಗಳು ತಾವಾದ ಬಳಿಕ ಅನ್ಯರ ಸ್ತೋತ್ರಕ್ಕೆ ಒಳಗಾಗಬಾರದು. ಜ್ಞಾನಿಗಳು ತಾವಾದ ಬಳಿಕ ಗುರು ಹಿರಿಯರಿಗಂಜಿ ನಡೆಯಬೇಕು. ಜ್ಞಾನಿಗಳು ತಾವಾದ ಬಳಿಕ ಅನ್ಯ ಸ್ತ್ರೀ ತನ್ನ ಮಾತೆಯೆಂದರಿಯಬೇಕು. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಇದೊಂದು ಶಿವಯೋಗಿ ಸಿದ್ದರಾಮೇಶ್ವರರ ವಚನ. ನಮ್ಮಲ್ಲಿ ಅಜ್ಞಾನ, ಜ್ಞಾನ, ಸುಜ್ಞಾನ ಅನ್ನುವಂಥ ಪದಗಳ ಬಳಕೆ ಸರ್ವೇ ಸಾಮಾನ್ಯ. ಅವುಗಳಿಗೆ ಬೇರೆ ಬೇರೆ ಅರ್ಥಗಳಿದ್ದಾವೆ. ಅವನು ಅಷ್ಟೊಂದು ಓದಿದಾನೆ, ವ್ಯಾವಹಾರಿಕ ಜ್ಞಾನನೇ ಇಲ್ಲ ಅಂದರೆ ಆತ ಅಜ್ಞಾನಿನೇ. ಅಜ್ಞಾನಿ ಅಂದರೆ ಕೇವಲ ಅಕ್ಷರ ಜ್ಞಾನ ಇಲ್ಲದವನು ಅಂತ ಅಲ್ಲ. ಅಕ್ಷರ ಜ್ಞಾನ ಇಲ್ಲದೇ ಇದ್ರೂ ಎಷ್ಟೋ ಜನರು ವ್ಯಾವಹಾರಿಕ ಚಾಕಚಕ್ಯತೆ ಬೆಳೆಸ್ಕೊಂಡು ವಿವೇಕಿಗಳ ಹಾಗೆ ಮಾತನಾಡ್ತಾರೆ. ವಿವೇಕಿಗಳಾಗಲಿಕ್ಕೆ ಓದು ಬರಹ ಬರಲೇಬೇಕು ಅಂತ ಏನಿಲ್ಲ. ಬುದ್ಧಿ ಮತ್ತು ಹೃದಯಕ್ಕೆ ಸಂಬಂಧಿಸಿದ್ದು ಈ ವಿವೇಕ. ಬುದ್ಧಿ ಹೃದಯ ಒಂದಾದಾಗ ವ್ಯಕ್ತಿ ಸತ್ಯಾಸತ್ಯತೆಯ ಅರಿವುಳ್ಳವನಾಗಿ ವಿವೇಕದಿಂದ ವರ್ತಿಸ್ತಾನೆ. ಈ ವಿವೇಕದ ಮುಂದುವರಿದ ಭಾಗನೇ ಸುಜ್ಞಾನ. ಮನುಷ್ಯ ಅಜ್ಞಾನಿಯಾಗದೆ ಜ್ಞಾನಿಯಾಗಿ ಮುಂದೆ ಸುಜ್ಞಾನಿ ಆಗಬೇಕು. ಬಸವಾದಿ ಶಿವಶರಣರು ಸುಜ್ಞಾನಿಗಳಾಗಿ ಬಾಳಿದವರು. ಅವರು ಜ್ಞಾನ ಮತ್ತು ಅಜ್ಞಾನಕ್ಕೆ ಬಹಳ ಸರಳವಾದಂಥ ವ್ಯಾಖ್ಯಾನ ನೀಡಿದ್ದಾರೆ. ಮೇಲ್ಕಂಡ ಶಿವಯೋಗಿ ಸಿದ್ದರಾಮೇಶ್ವರ ವಚನದಲ್ಲಿ ಯಾರು ಜ್ಞಾನಿಗಳು, ಅವರ ನಡವಳಿಕೆ ಹೇಗೆ ಇರಬೇಕು ಅನ್ನೋದನ್ನು ಪರಿಣಾಮಕಾರಿಯಾಗಿ ತಿಳಿಸಿದ್ದಾರೆ. ಬಹುತೇಕ ಜನರು ಜ್ಞಾನಿ ಆಗಬೇಕು ಅಂದರೆ ಶಾಲಾ ಕಾಲೇಜು ಸೇರಿ ಅಕ್ಷರದ ಅರಿವಿನೊಂದಿಗೆ ಪದವಿಯನ್ನು ಪಡೀಬೇಕು ಅಂತ ಹೇಳೋದುಂಟು. ಒಬ್ಬ ವ್ಯಕ್ತಿ ಉನ್ನತ ದರ್ಜೆಯಲ್ಲೇ ಪಾಸಾಗಿ ಪದವಿ ಪಡೆದಿದ್ದಾನೆ ಅಂದ ಮಾತ್ರಕ್ಕೆ ಅವನನ್ನು ಜ್ಞಾನಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಓದು ಬರಹ ಬಲ್ಲವನಾಗಿ ಶಾಸ್ತ್ರ ಹೇಳ್ತಾನೆ, ಪುರಾಣ ಓದ್ತಾನೆ, ನಿತ್ಯ ನಿಯಮಗಳನ್ನು ಆಚರಿಸ್ತಾನೆ, ಜಪ ತಪಗಳಲ್ಲಿ ತೊಡಗಿರ್ತಾನೆ ಅಂತ ಅವನನ್ನು ಜ್ಞಾನಿ ಅಂತ ಪರಿಭಾವಿಸಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಜ್ಞಾನಿಯ ಮೊದಲ ಲಕ್ಷಣ ಹೊಗಳಿಕೆಗೆ ಪಕ್ಕಾಗದೇ ಇರೋದು, ಸ್ತುತಿ ನಿಂದೆಗಳಿಗೆ ಮನಸೋಲದೆ ಸ್ಥಿತಪ್ರಜ್ಞರಾಗಿರೋದು. ಯಾರೋ ಹೊಗಳಿದ್ರು ಅಂದರೆ ಉಬ್ಬೋದಾಗಲಿ, ತೆಗಳಿದ್ರು ಅಂದರೆ ಕುಗ್ಗೋದಾಗಲಿ ಅಲ್ಲ.
ಹೊಗಳಿದವನನ್ನು ಮಿತ್ರ ಅಂತ ಹೇಳಿ, ತೆಗಳಿದವನನ್ನು ವೈರಿ ಅಂತ ಹೇಳಿ ಪರಿಭಾವಿಸಿದರೆ ವ್ಯಕ್ತಿ ತಾನೇ ಹಾಳುಬಾವಿಗೆ ಬೀಳಬಹುದು. ಆದ್ದರಿಂದ ಸ್ತುತಿ ನಿಂದೆಗಳನ್ನು ಸಮಚಿತ್ತದಿಂದ ಸ್ವೀಕರಿಸಬೇಕು. ಮುಂದುವರೆದು ಹೇಳೋದಾದರೆ, ಬಸವಣ್ಣನವರಂತೆ ಹೊಗಳಿಕೆ ಹೊನ್ನ ಶೂಲ ಅಂತ ಭಾವಿಸಬೇಕು. ಎಷ್ಟೋ ಜನರು ಹೊಗಳಿ ಹೊಗಳಿ ಒಬ್ಬ ವ್ಯಕ್ತಿಯನ್ನು ಗುಂಡಿಗೆ ತಳ್ಳಬಹುದು. ಹಾಗಾಗಿ ಆ ವ್ಯಕ್ತಿ ಯಾರ ಹೊಗಳಿಕೆಗೂ ಮನಸ್ಸನ್ನು ಜೋಲ್ ಬಿಡದೆ ತನ್ನ ಕಾಯಕವನ್ನು ತಾನು ಪ್ರಾಮಾಣಿಕತೆಯಿಂದ ಮಾಡಬೇಕು. ತನಗೂ ಮತ್ತು ಅವರ ಹೊಗಳಿಕೆಗೂ ಸಂಬಂಧನೇ ಇಲ್ಲ ಅನ್ನುವಂತೆ ಕಿವುಡನ ಹಾಗೆ ಇರಬೇಕು. ಆಗಲೇ ಆತ ನಿಜಜ್ಞಾನಿಯಾಗಲಿಕ್ಕೆ ಸಾಧ್ಯ. ಮುಂದುವರೆದು ಅವರು ಹೇಳುವಂಥ ಎರಡನೇ ಲಕ್ಷಣ, ಜ್ಞಾನಿಯಾದವ ಗುರು ಹಿರಿಯರಿಗೆ ಅಂಜಿ ನಡಿಬೇಕು. ತುಂಬಿದ ಕೊಡ ತುಳ್ಕೋದಿಲ್ಲ ಅನ್ನುವಂಥ ಗಾದೆ ಮಾತಿದೆ. ಮನುಷ್ಯ ಯಾವಾಗಲೂ ತುಂಬಿದ ಕೊಡದಂತೆ ಇರಬೇಕು. ನಾನೇ ಮಹಾಜ್ಞಾನಿ ಅಂತ ಹೇಳಿ ಯಾರಿಗೂ ಆತ ಗೌರವ ಕೊಡದೇ ಇದ್ದರೆ, ಬಾಗುವ ಗುಣವನ್ನು ಬೆಳೆಸ್ಕೊಳ್ಳದೇ ಇದ್ದರೆ ಅವನೇ ನಿಜವಾದಂಥ ಅಜ್ಞಾನಿ. ಜ್ಞಾನಿ ತನಗಿಂತ ಹಿರಿಯರಿಗೆ, ತನಗೆ ಶಿಕ್ಷಣ ಕರುಣಿಸಿದಂಥ ಗುರುಗಳಿಗೆ ವಿನಯವಂತಿಕೆ ತೋರಿಸಿ ತನ್ನ ತಂದೆ ತಾಯಿಗಳ ಮಾತನ್ನು ಪರಿಪಾಲನೆ ಮಾಡಬೇಕು. ಅದನ್ನು ಬಿಟ್ಟು ನನ್ನಷ್ಟು ಬುದ್ಧಿವಂತ ಯಾರೂ ಇಲ್ಲ, ನಾನೀಗ ಪಾಠ ಮಾಡಿದ ಗುರುಗಳಿಗಿಂತಲೂ ಹೆಚ್ಚಿನ ಪದವಿ ಪಡೆದಿದ್ದೇನೆ, ನಾನೇ ಮಹಾಜ್ಞಾನಿ ಅಂತ ಅಹಂಕಾರದಿಂದ ವರ್ತಿಸಿದರೆ ಅವನೇ ಅಜ್ಞಾನಿ. ಜ್ಞಾನಿಯ ಮೂರನೇ ಲಕ್ಷಣ, ಅನ್ಯ ಸ್ತ್ರೀ ತನ್ನ ಮಾತೆಯೆಂದರಿಯಬೇಕು ಅನ್ನುವಂಥದ್ದು. ಗಾದೆ ಮಾತಿದೆ, ಮೀಸೆ ಬಂದವನಿಗೆ ದೇಶ ಕಾಣೋದಿಲ್ಲ ಅಂತ. ಮನುಷ್ಯ ತಾರುಣ್ಯಕ್ಕೆ ಕಾಲಿಟ್ಟಾಗ ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಾಮುಕ ದೃಷ್ಟಿಯಿಂದ ನೋಡ್ತಾನೆ. ಹಾಗೆ ನೋಡೋ ಅಂಥವನು ಎಷ್ಟೇ ಜ್ಞಾನಿಯಾಗಿದ್ದರೂ ಅಜ್ಞಾನಿನೇ. ಜ್ಞಾನಿಯಾದಂಥವನು ಬೇರೆಯವರ ಹೆಣ್ಣು ಮಕ್ಕಳನ್ನು ಹೆತ್ತ ತಾಯಿ ಅಂತ ತಿಳಿಬೇಕು. ತಾಯಿಗೆ ಕೊಡುವ ಗೌರವವನ್ನು ಆ ಮಹಿಳೆಯರಿಗೆ ಕೊಡುವಂಥ ವಿವೇಕ ಅವನಲ್ಲಿದ್ದರೆ ಆತ ಜ್ಞಾನಿ ಆಗ್ತಾನೆ. ಒಬ್ಬ ವ್ಯಕ್ತಿ ಓದಿನ ಫಲವಾಗಿ ತಾನೇ ಶ್ರೇಷ್ಠ ಅಂತ ಎಂದೂ ತಿಳಿಬಾರ್ದು. ಯಾಕೆ ಅಂದರೆ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಓದು ಬರಹ ಬಾರದ ಎಷ್ಟೋ ಜನರು ಹೇಗೆ ವರ್ತಿಸ್ತಾರೆ ಅಂತ ನಾವು ನೋಡಿದ್ದೀವಿ. ಅವರು ವ್ಯವಹಾರ ಚತುರರು, ನೈತಿಕ ನೆಲೆಗಟ್ಟನ್ನು ಕಾಪಾಡಿಕೊಂಡಂಥವ್ರು, ಧರ್ಮದ ದಾರಿ ಬಿಟ್ಟು ನಡೆದವರಲ್ಲ. ಸತ್ಯ, ನ್ಯಾಯ, ಪ್ರೀತಿ, ನೀತಿ, ಸಹಕಾರ, ಪ್ರಾಮಾಣಿಕತೆ ಇಂಥ ಗುಣಗಳ ಗಣಿಯಾಗಿರ್ತಾರೆ. ಓದು ಬರಹ ಬರೋದಿಲ್ಲ ಅನ್ನುವಂಥದ್ದು ಅವಮಾನದ ಸಂಗತಿ ಏನಲ್ಲ. ಈ ನೆಲೆಯಲ್ಲಿ ಇವತ್ತು ಓದಿದ ಜ್ಞಾನಿಗಳು ಹೆಚ್ಚಾಗಿದ್ದಾರೆ. ಆದರೆ ಅವರಲ್ಲಿ ಎಷ್ಟೋ ಜನರಿಗೆ ನೈತಿಕ ನೆಲೆಗಟ್ಟಿಲ್ಲ. ಕಚ್ಚೆ ಹರ್ಕ ಅಂತ ಹೇಳಿ ಜನರು ಲೇವಡಿ ಮಾಡ್ತಾರೆ. ರಾತ್ರಿ ಆಗ್ತಾನೆ ಅವ್ರ ಮೈ ಮೇಲೆ ದೆವ್ವ ಬಂದಂತೆ ಆಡ್ತಾರೆ. ಕಾರಣ ಮದ್ಯಪಾನ. ಮದ್ಯಪಾನ ಅವರನ್ನು ಹಾಗೆ ಆಡುವಂತೆ ಮಾಡುತ್ತೆ. ಅಧಿಕಾರಿಯಾಗಿದ್ದರೆ ಲಂಚಕ್ಕೆ ಕೈ ಒಡ್ಡುವಂಥ ದುರಭ್ಯಾಸವನ್ನು ಬೆಳೆಸ್ಕೊಂಡಿರ್ತಾನೆ. ಈ ನೆಲೆಯಲ್ಲಿ ಮನುಷ್ಯ ಸದ್ಗುಣ ಸಂಪನ್ನನಾಗಬೇಕು. ಗುರು ಹಿರಿಯರನ್ನು ಗೌರವದಿಂದ ಕಾಣಬೇಕು. ನನ್ನನ್ನು ಹೊಗಳಿದವರು ಮಾತ್ರ ಹಿತೈಷಿಗಳು, ತೆಗಳಿದವರು ವೈರಿಗಳು ಅಂತ ತಿಳಿಬಾರದು. ಬ್ರಹ್ಮವನ್ನು ಅರಿತರೆ ಗುಮ್ಮನಾಗಿರಬೇಕು ಅಂತ ಹಿರಿಯರು ಹೇಳ್ತಾರೆ. ಅದು ಜ್ಞಾನಿಯ ಲಕ್ಷಣ. ಜ್ಞಾನಿಯಾದವ ಇತರರ ದೋಷಗಳನ್ನೇ ಹುಡುಕದೆ ತನ್ನ ಆತ್ಮಾವಲೋಕನ ಮಾಡಿಕೊಂಡು ತಾನು ಸರಿಯಾಗ್ತಾನೆ. ಬಸವಾದಿ ಶಿವಶರಣರಲ್ಲಿ ಎಷ್ಟೋ ಜನ ಅಕ್ಷರದ ಅರಿವಿನಿಂದ ವಂಚಿತರಾಗಿದ್ದರೂ ಹೃದಯದ ಸದ್ಭಾವನೆಗಳಿಂದ ಸುಜ್ಞಾನಿಗಳಾಗಿದ್ದರು. ಇದನ್ನು ನಾವು ಗಮನಿಸಬೇಕಾಗುತ್ತೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.